ಬೀದಿ ನಾಯಿಗಳ ಹಾವಳಿಯನ್ನ ತಡೆಗಟ್ಟೋಕೆ ಈಗ ಪಾಲಿಕೆ ಮಾಸ್ಟರ್ ಪ್ಲಾನ್ ಒಂದನ್ನು ಮಾಡಿದೆ. ಬೀದಿ ನಾಯಿಗಳ ದತ್ತು ಕೊಡುವಂಥ ಯೋಜನೆ ಇದು. ಈಗ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಈ ಮಹತ್ವದಂಥ ಕೆಲಸಕ್ಕೆ ಮುಂದಾಗ್ತಾ ಇದೆ. ಯಾಕಂದರೆ ಹಾವಳಿ ತಡೆಗಟ್ಟಲೇಬೇಕ್ರಿ. ಯಾಕಂದರೆ ಕಂಡು ಕಂಡವರು ಕಾಲಿಡು ಕಚ್ತಾ ಇದ್ದಾವೆ, ಎಷ್ಟೋ ಮಕ್ಕಳು ಸತ್ತೋಗಿದ್ದಾವೆ, ಲಕ್ಷಾಂತರ ಕೇಸಸ್ಗಳು ವರ್ಷಕ್ಕೆ ದಾಖಲಾಗ್ತಾ ಇದ್ದಾವೆ, ರೇಬಿಸ್ ಬರ್ತಾ ಇದೆ. ಒಂದು ಕಡೆ ಆಗ್ರಹ, ಅಯ್ಯೋ ಬೀದಿ ನಾಯಿಗಳು, ಅವ್ರಿಗೆ ಬೀದಿ ನಾಯಿಗಳಿಗೆ ಏನೋ ಶೆಡ್ಡಿ ಕಳಿಸ್ತಾರಂತೆ, ಸಂತಾನಹರಣ ಶಸ್ತ್ರಚಿಕಿತ್ಸೆ ಅಂತೆ. ಪ್ರಾಣಿ ಪ್ರಿಯರು ಸಹಜವಾಗಿ ಆ ಒಂದು ಒತ್ತಾಯವನ್ನು ಮಾಡ್ತಾ ಇದ್ರು. ಬಟ್ ಈಗ ನಾಯಿಗಳನ್ನು ದತ್ತು ತೆಗೆದುಕೊಳ್ಬೋದು ಅಂಥವ್ರೀಗ ಯಾರೂ ಆಗಿರ್ಬೋದು, ಬಟ್ ಅಂಥವ್ರು ಜಾಸ್ತಿ ತಗೋಬೋದು ಅಂತ ಅವಕಾಶ ಇದೆ. ನಾಯಿಗಳ ಸಂತಾನಹರಣ ಮಾಡಿಯೇ ದತ್ತು ಕೊಡುತ್ತೆ ಪಾಲಿಕೆ. ಹುಬ್ಬಳ್ಳಿ ಧಾರವಾಡದಲ್ಲಿ ಒಟ್ಟು 35,000ಕ್ಕೂ ಅಧಿಕ ಬೀದಿ ನಾಯಿಗಳಿದ್ದಾವೆ. ಪಾಲಿಕೆಯ ಮಾಸ್ಟರ್ ಪ್ಲಾನ್ ಇದು. ಈಗ ನೋಡಿ, ದತ್ತು ತೆಗೆದುಕೊಳ್ತಾರೆ ಕೆಲವೊಬ್ರು. ಈಗ ಮೈಸೂರು ಝೂ ಅಲ್ಲಿ ಸಿಂಹ, ಬನ್ನೇರುಘಟ್ಟ ಝೂ, ಬನ್ನೇರುಘಟ್ಟ ಉದ್ಯಾನವನದಲ್ಲಿ ಒಂದೇನೋ ಗೋರಿಲ್ಲಾನೋ ಅಥವಾ ಚಿರತೆನೋ ಹುಲಿನೋ ದತ್ತು ತೆಗೆದುಕೊಳ್ತಾರಲ್ವಾ, ಅದೇ ತರನಾಗಿ ನಾಯಿಗಳನ್ನ ದತ್ತು ತೆಗೆದುಕೊಳ್ಳಿ. ನೋಡಿ, ಎಷ್ಟು ಜನ ನಾಯಿನ ಇಷ್ಟಪಡ್ತಾರೆ ಹೇಳಿ? ಬಹುತೇಕವಾಗಿ ನಾಯಿ ಇಷ್ಟಪಡೋರ ಸಂಖ್ಯೆ ಜಾಸ್ತಿ, ಯಾಕಂದರೆ ನಿಯತ್ತಿನ ಪ್ರಾಣಿ ಅಂತೇಳಿ. ಆದರೆ ಬೀದಿ ನಾಯಿನ ಅಷ್ಟು ಮುದ್ದು ಮಾಡಲ್ಲ, ಮನೆ ನಾಯಿ ಮುದ್ದು ಮಾಡ್ದಂಗೆ. ಜರ್ಮನ್ ಶಫರ್ಡ್ ಅಂತೆ, ಇನ್ನೊಂದು ಯಾವುದೋ ತಳಿ ಅಂತೆ, ಲಕ್ಷ ಲಕ್ಷ ಖರ್ಚು ಮಾಡ್ತಾರೆ ರೀ. ಮನುಷ್ಯರಿಗೂ ಅಷ್ಟು ಊಟ ಹಾಕಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ ಶ್ವಾನಪ್ರಿಯರು. ಹಾಗಾಗಿ ಸಾರ್ವಜನಿಕರಿಗೆ ಒಂದು ಒಳ್ಳೆಯ ಅವಕಾಶ ಇದು. ಬೀದಿ ನಾಯಿಗಳನ್ನ ದತ್ತು ತೆಗೆದುಕೊಳ್ಳಿ, 10 ತೆಗೆದುಕೊಳ್ಳಿ, 20 ತೆಗೆದುಕೊಳ್ಳಿ, ಮನೇಲಿ ಸಾಕಿ, ಬೀದಿಲಿ ಬಿಡಬೇಡಿ ಅಷ್ಟೇ. ಯಾಕಂದ್ರೆ ಮತ್ತೆ ಅವೇನ ಮಾಡ್ತವೆ, ಬೀದಿ ನಾಯಿಗಳು ಹಳೆಯ ಚಾಳಿ ಮುಂದುವರಿಸ್ತವೆ. ನೋಡಿ, ಈಗ ಬೀದಿ ನಾಯಿಗಳೇನಾದ್ರು ದಾಳಿ ಮಾಡಿದ್ರೆ ಏನು ಮಾಡ್ತೀರಿ? ಮತ್ತೆ ಹಿಡಿಶಾಪ ಹಾಕೋದು, ಅಯ್ಯೋ ಪಾಲಿಕೆ ಅವ್ರು ಹಂಗೆ ಮಾಡಲಿ ಹಿಂಗೆ ಮಾಡಲಿ. ಈಗ ಅವಕಾಶ ಕೊಟ್ಟಿದಾರಲ್ಲ, ಆಯ್ತು ನಿಮ್ಮ ಹತ್ರ ಏನಾಡಿದೆ ಅದನ್ನಾದ್ರೂ ಕೊಡಿ. ಶೆಡ್ಡಿಗೆ ಸುಪ್ರೀಂ ಕೋರ್ಟ್ ಹೇಳ್ತು, ಅದು ಬೇಡ ಅಂತ ಹೇಳಿದ್ರಿ. ಸಂತಾನಹರಣ ಅದಕ್ಕೂ ವಿರೋಧ. ಮತ್ತೆ ಸರ್ಕಾರ ಬಿರಿಯಾನಿ, ಚಿಕನ್ ಬಿರಿಯಾನಿ ಕೊಡೋಕೆ ಮುಂದೆ ಅದಕ್ಕೂ ವಿರೋಧ ಮಾಡ್ತೀರಿ. ಮತ್ತೆ ಇನ್ನೇನು ಮಾಡಬೇಕು? ಹಾಗಾಗಿ ಮನೇಲಿ ಇಟ್ಕೊಂಡು ಸಾಕಿ, ಯಾರಿಗಿಷ್ಟ ಇದೆಯೋ ಅವರು ದತ್ತು ತೆಗೆದುಕೊಳ್ಳಿ ಅಂತ ಈಗ ಮಹಾನಗರ ಪಾಲಿಕೆ ಈ ಮಾಸ್ಟರ್ ಪ್ಲಾನ್ ಒಂದನ್ನು ಮಾಡಿದೆ. ನೋಡ್ಬೇಕಿದು ವರ್ಕೌಟ್ ಆಗುತ್ತಾ ಇಲ್ವಾ ಅಂತ. ಯಾಕಂತಂದ್ರೆ ಬಹುತೇಕವಾಗಿ ಈ ನಾಯಿಗಳನ್ನ ಸಾಕುವಂಥವ್ರು ಅಥವಾ ಶ್ವಾನ ಪ್ರಿಯರು ಇರ್ತಾರಲ್ವಾ, ಅವರು ನಾಯಿಗಳನ್ನ ಮುದ್ದು ಮಾಡ್ತಾರೆ, ಮಕ್ಕಳ ಥರ ಸಾಕ್ತಾರೆ. ಬೆಡ್ರೂಮು, ಕಿಚನ್ನು ಎಲ್ಲ ಕಡೆ ಓಡಾಡುತ್ತೆ. ಪಾಪ ಬೀದಿ ನಾಯಿಗಳ ಅವಕಾಶ ಕೊಡ್ತಾರಲ್ಲ, ಗೊತ್ತಿಲ್ಲ. ಮತ್ತಷ್ಟು ಮಾಹಿತಿ ಎಲ್ಲಪ್ಪ ನೀಡ್ತಾರೆ. ಎಲ್ಲಪ್ಪ, ನಿಜಕ್ಕೂ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಉತ್ತಮವಾದಂಥ ಪ್ಲಾನ್ ಮಾಡ್ತಾ ಇದೆ. ಬಹುಶಃ ರಾಜ್ಯದಲ್ಲೇ ಇದು ಮೊದಲ ಅಂತ ಅನಿಸ್ತಾ ಇದೆ. ದತ್ತು ಪಡೆದುಕೊಳ್ಳೋಕೆ ಅವಕಾಶ ಕೊಡ್ತಾ ಇದ್ದಾರೆ. ಸಾರ್ವಜನಿಕರಿಂದ ಹೇಗೆ ರೆಸ್ಪಾನ್ಸ್ ಬರುತ್ತೆ ಅನ್ನೋದು ಬಹಳ ಕುತೂಹಲ ಇದೆ. ನಿಜಕ್ಕೂ ಇದು ವರ್ಕೌಟ್ ಆಗುತ್ತಾ ಅಂತ?
ಪ್ರಭು, ನಾವು ಹುಬ್ಬಳ್ಳಿ ಧಾರವಾಡವನ್ನ ರಾಜ್ಯದಲ್ಲಿ ಅತಿ ದೊಡ್ಡ ಎರಡನೇ ಮಹಾನಗರ ಪಾಲಿಕೆ ಅಂತ ಕರಿತೀವಿ. ಇದೇ ಒಂದು ಮಹಾನಗರ ಪಾಲಿಕೆಯಲ್ಲಿ ಅಂದ್ರೆ ವಿನೂತನವಾದಂತಹ ಒಂದು ಹೆಜ್ಜೆಯನ್ನು ಇಟ್ಟು ಇಲ್ಲಂದ್ರೆ ಮಾಸ್ಟರ್ ಪ್ಲಾನ್ ಮಾಡಿದೆ. ಯಾಕೆ ಇವತ್ತು ಮಾಸ್ಟರ್ ಪ್ಲಾನ್ ಮಾಡಿದೆ ಅಂತಂದ್ರೆ, ಕಳೆದ 2 ತಿಂಗಳ ಅವಧಿಯನ್ನ ನೋಡಿದಾಗ ಇಲ್ಲಿ ಅಂತಂದ್ರೆ ನಾಯಿ ಹಾವಳಿ ಪ್ರಕರಣಗಳು ಏನಂದ್ರೆ ಹೆಚ್ಚುತ್ತಲೇ ಹೋದ್ವು. ಅದರಲ್ಲಿ ಸಿಮ್ಲಾ ನಗರದಲ್ಲಿ 2 ನಾಯಿಯ ಒಂದು ಕಡಿತ ಪ್ರಕರಣ, ಹಾವಳಿ ಪ್ರಕರಣ ನಡೆದಿದೆ. ಒಂದು ಬಾಲಕಿ ಇಲ್ಲಿಂದ್ರೆ ಮನೆಯಿಂದ ಹೊರಗಡೆ ಹೋಗುವಾಗ ಇಲ್ಲಿದ್ರೆ ಆ ನಾಯಿಗಳು, ಗುಂಪು ನಾಯಿಗಳು ಆ ಬಾಲಕಿ ಮೇಲೆ ಇಲ್ಲಿ ಅಂತಂದ್ರೆ ಹಾವಳಿ ಮಾಡ್ತವೆ. ಹಾವಳಿ ಮಾಡಿ ಮನಸ್ಸೋ ಇಚ್ಛೆ ಕಚ್ತವೆ. ಕಚ್ಚಿದ ನಂತರ ಅಲ್ಲಿ ಆ ಹುಡುಗಿ ಏನು ಬಾಲಕಿ ಏನಂತಾರೆ ಚೀರಾಡಿದ್ರು ಸಹಿತ ಇಲ್ಲಿ ಅಂತಂದ್ರೆ ಆ ನಾಯಿಗಳು ಬಿಡೋದಿಲ್ಲ. ಅದರ ನಡುವೆ ಆ ಘಟನೆ ಮಾಸುವ ಮುನ್ನವೇ ಇಲ್ಲಿ ಅಂದ್ರೆ ಮತ್ತೊಂದು ಘಟನೆ ಇದೇ ಒಂದು ಸಿಮ್ಲಾ ನಗರದಲ್ಲಿ ನಡೀತು. ಇದು ಹೀಗಾಗಿ ಅಂದ್ರೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಜನರು ಇಲ್ಲಿ ಅಂತಂದ್ರೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವಿರುದ್ಧ ಸಾಕಷ್ಟು ಆಕ್ರೋಶವನ್ನ ಸಾಮಾಜಿಕ ಜಾಲತಾಣಗಳಿರ್ಬೋದು, ಅಷ್ಟೇ ಸಹಿತ ಇಲ್ಲಿ ಅಂತಂದ್ರೆ ಮಾಧ್ಯಮಗಳ ಮುಖಾಂತರ ಇಲ್ಲಿ ಅಂತಂದ್ರೆ ಈ ಸಂಪರ್ಕಕ್ಕೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಈ ಸಂಪರ್ಕಕ್ಕೂ ಏನು ಹುಬ್ಬಳ್ಳಿ ಧಾರವಾಡದಲ್ಲಿ ಮಿತಿ ಮೀರಿದ ನಾಯಿಗಳ ಹಾವಳಿ ಅಂತೇಳಿ TV5 ಸಹ ಇಲ್ಲಿ ಅಂತಂದ್ರೆ ಒಂದು ವಿನೂತನವಾದಂತಹ ಇಲ್ಲಿ ಅಂದ್ರೆ ಆದ್ರೆ ಸುದ್ದಿಯನ್ನ ಪ್ರಸಾರ ಮಾಡ್ತು. ಹೀಗಾಗಿ ಅಂದ್ರೆ ಮಹಾನಗರ ಪಾಲಿಕೆ ಒಂದು ಹೆಜ್ಜೆ ಅಂತಂದ್ರೆ ಅದು ದತ್ತು ಯೋಜನೆ ಅಂತೇಳಿ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಒಟ್ಟು 35,000 ನಾಯಿಗಳಿದಾವೆ. ಹುಬ್ಬಳ್ಳಿ ಇರ್ಬೋದು, ಧಾರವಾಡ ಇರ್ಬೋದು, ಒಟ್ಟು 35,000ಗಳಿವೆ. ಈ 35,000 ನಾಯಿಗಳಲ್ಲಿ ಅಂದ್ರೆ ಇಲ್ಲಿ ಯಾವ ಇತ್ತೀಚೆಗಷ್ಟೇ ಏನ್ ಜನಿಸಿದವೆ ಅಂದ್ರೆ ಸಣ್ಣ ನಾಯಿಗಳೇನಿರ್ತವೆ, ಇತ್ತೀಚೆಗೆ ಜನಿಸಿದ ನಾಯಿಗಳನ್ನ ಬೇಕಾದವರು ಯಾರು ಇವತ್ತು ಶ್ವಾನ ಪ್ರಿಯರಿದಾರೋ ಅವರಿಗೆ ಇಲ್ಲಿ ಅಂದ್ರೆ ವಿಶೇಷವಾಗಿ ಒಂದು ಅಗ್ರಿಮೆಂಟ್ ಅನ್ನ ಮಾಡ್ಕೊಳ್ತಾರೆ. ಅಗ್ರಿಮೆಂಟ್ ಏನಂದ್ರೆ ಮುಂದೆ ಅವು ಮಕ್ಕಳಿಗೆ ಇಲ್ಲಿ ಅಂತಾರೆ ಅವು ಜನನ ಆಗ್ಬಾರ್ದು ಅಂತೇಳಿ ಆ ನಾಯಿಗಳು ಯಾರು ದತ್ತು ತೆಗೆದುಕೊಳ್ತಾರೆ ಆ ದತ್ತು ತೆಗೆದುಕೊಳ್ಳುವಂತಹ ನಾಯಿಗಳನ್ನ ಖಚಿತವಾಗಿ ಮಹಾನಗರ ಪಾಲಿಕೆ ಸಂಗ್ರಹಣ ಮಾಡಿ ಅಂತ ಯಾರು ಇಲ್ಲಿ ದತ್ತು ಪಡಲಿಕ್ಕೆ ಮುಂದಾಗ್ತಾರೆ ಅಂತವ್ರಿಗೆ ಇಲ್ಲಿ ಹತ್ರ ನಾಯಿಗಳನ್ನ ವಿತರಿಸುವಂತ ಕೆಲಸವನ್ನ ಮಾಡ್ತಾರೆ. ಈಗಾಗಲೇ ಯಾವಾಗ ಈ ಯೋಜನೆ ಆರಂಭ ಮಾಡಿದ್ರು ಅಲ್ಲಿಂದ ಇಲ್ಲಿವರೆಗೂ ಸುಮಾರು 50ರಿಂದ 60 ಜನ ಮುಂದೆ ಬಂದು ನೂರಾರು ನಾಯಿಗಳನ್ನ ದತ್ತು ಪಡೆಯುವಂತಹ ಕೆಲಸವೂ ಸಹ ಇಲ್ಲಿ ಹತ್ರ ಆಗ್ತದೆ. ಮತ್ತು ಹುಬ್ಬಳ್ಳಿ ಮಹಾನಗರ ಪಾಲಿಕೆ ಕೇವಲ ಇಲ್ಲಿ ಅಂದ್ರೆ ಈ ಒಂದು ಯೋಜನೆಯನ್ನ ಘೋಷಣೆ ಮಾಡಿ ಸಹ ಇಲ್ಲಿ ಅಂದ್ರೆ ಸುಮ್ಮನೆ ಕುಳಿತಿಲ್ಲ, ಗಲ್ಲಿ ಗಲ್ಲಿಗೆ ಹೋಗುತ್ತೆ. ಮತ್ತು ಈಗ ಬೆಳಗ್ಗೆ ಏನು ಕಸ ತುಂಬಿಸಲಿಕ್ಕೆ ಏನು ವಾಹನಗಳು ಬರ್ತವೆ ಆ ವಾಹನಗಳಲ್ಲಿಯೂ ಜಾಗೃತಿ ಮೂಡಿಸುವಂತಹ ಕೆಲಸವನ್ನ ಮಾಡ್ತವೆ. ಮತ್ತು ಹುಬ್ಬಳ್ಳಿ ಧಾರವಾಡದಲ್ಲಿ ಏನು ಪ್ರಸಿದ್ಧವಾದಂತಹ ಏನು ಪಾರ್ಕ್ಗಳಿವೆ, ಒಬ್ಬ ತೋಳಿಂಕೇರಿ ಇರ್ಬೋದು, ಉಣಕಲ್ಕೆರೆ ಇರ್ಬೋದು ಮತ್ತು ಗ್ಲಾಸ್ ಹೌಸ್ ಇರ್ಬೋದು, ಅಲ್ಲಿ ಇಲ್ಲದ್ರೆ ಬ್ಯಾನರ್ ಗಳನ್ನ ಹಾಕುವ ಮುಖಾಂತರ ಜನರಲ್ಲಿ ಜಾಗೃತಿ ಮೂಡಿಸುವ ಈ ದತ್ತು ಯೋಜನೆ ಸಂಪುಟದ ಒಂದು ಜಾಗೃತಿ ಮೂಡಿಸುವ ಕೆಲಸಕ್ಕೆ ಮಹಾನಗರ ಪಾಲಿಕೆ ಮುಂದಾಗಿದೆ.
Okay,
ಪ್ರಭು.
Thank you Yallappa ಮಾಹಿತಿಗಾಗಿ.